ಮಂತ್ ಫಸ್ಟ್ ಅಲ್ಲೇ ನಮ್ಗೆ ಏನಾಗುತ್ತೆ, ಒನ್ ಮಂತ್ ಮೆನು ನಾವು ಕಸ್ಟಮರ್ಸ್ ಗೆ ಪ್ರೊವೈಡ್ ಮಾಡ್ತೀವಿ.
ಓಕೆ,
ಅಂದ್ರೆ ಮನಿನೇ ಇಂಪಾರ್ಟೆಂಟ್ ಅಂದಿದ್ರೆ ನಾವು ನೈಂಟಿ ನೈನ್ ರುಪೀಸ್ಗೆ ತ್ರೀ ಮೀಲ್ಸ್ ನಾವು ಪ್ರೊವೈಡ್ ಮಾಡ್ತಿರ್ಲಿಲ್ಲ.
ಹೌದು, ಹಾ, ಮೇನ್ ಅದು.
ಅವರು ಡಾಕ್ಟರ್ ಕೇಳಿದ್ದಾರೆ, ರೆಫರ್ ಮಾಡಿದ್ದಾರೆ, ಸೊ ಈ ತರ ಒಂದು ಕ್ಲೌಡ್ ಕಿಚನ್ ಅಲ್ಲಿ ನಾನು ಊಟ ತಗೋತಾ ಇದ್ದೀನಿ ಅಂತ. ಸೊ ಅವರು ಅದಾದ್ಮೇಲೆ ಹೇಳಿದ್ದಾರೆ, ಇಲ್ಲ ಕಂಟಿನ್ಯೂ ಮಾಡಿ, ಹೆಲ್ತ್ ಇಶ್ಯೂಸ್ ನಿಮ್ಗೆ ಚೆನ್ನಾಗಾಗಿದೆ, ಸೊ ಅದನ್ನ ಕಂಟಿನ್ಯೂ ಮಾಡಿ ಅಂತ.
ಹ್ಮ್ ಹ್ಮ್ ಹ್ಮ್
ಒಂದು ಫೋರ್ ಕಂಪಾರ್ಟ್ಮೆಂಟ್ಸ್ ಬರುತ್ತೆ.
Hello everyone, this is Pallavi. Welcome to my new vlog. ಇವತ್ತು ಒಂದು ಒಳ್ಳೆ ಕಾನ್ಸೆಪ್ಟ್ ಜೊತೆ ನಾನು ಬಂದಿದ್ದೀನಿ ಅಂಡ್ ತುಂಬಾ ಜನಕ್ಕೆ ಇದು ಹೆಲ್ಪ್ಫುಲ್ ಆಗುತ್ತೆ ಅಂತ ಅನ್ಕೋತೀನಿ. ಏನಪ್ಪಾ ಅದು ಅಂತ ಅಂದ್ರೆ, ಆ, ನಮ್ಮ ಹೆಲ್ತ್ ಚೆನ್ನಾಗಿರ್ಬೇಕು ಅಂತಂದ್ರೆ ಫಸ್ಟ್ ನಾವು ಆರೋಗ್ಯವಾಗಿರೋ ಊಟವನ್ನ ಮಾಡ್ಬೇಕು. ಸೊ ನಮ್ಮ ಅಜ್ಜಿ ಆಗಿರ್ಬೋದು, ಅವರೆಲ್ಲ ಹಂಡ್ರೆಡ್ ಇಯರ್ಸ್ ಬದುಕ್ತಿದ್ರು ಅಂತ ಹೇಳ್ತಿದ್ರು. ಬಟ್ ಈಗಿನ ಜನರೇಷನ್ ಏನಾಗ್ಬಿಟ್ಟಿದೆ ಅಂತಂದ್ರೆ ಸೆವೆಂಟಿ ಸಿಕ್ಸ್ಟಿ ಇಯರ್ಸ್ ಬದುಕೋದೇ ಜಾಸ್ತಿ ಅಂತ ಅಂದ್ರೆ it's because of ನಾವು ತಗೊಳ್ಳೋ ಊಟದಿಂದ. ಸೊ ಜಂಕ್ ಫುಡ್ಸ್ ಎಲ್ಲ ನಾವು ರೇರ್ ಆಗಿ ತಗೊಂಡ್ರೆ ಓಕೆ, ಬಟ್ ಕೆಲವ್ರು ಏನ್ ಮಾಡ್ತಾರೆ ಅಂತಂದ್ರೆ ಡೈಲಿ ತಗೊಳ್ತಾರೆ, ಇಲ್ಲ ಅಂತಂದ್ರೆ ವೀಕ್ಲಿ ಒಂದು ಥ್ರೈಸ್ ಅಥವಾ ಫೋರ್ ಟೈಮ್ಸ್ ತಗೊಂಡೇ ತಗೊಳ್ತಾರೆ. ಇವತ್ತು ನಾನು ಒಂದ್ ಕಡೆ ಆರ್ಗ್ಯಾನಿಕ್ ಆಗಿ ಮನೆ ಊಟನ ಇಲ್ಲಿ ಮಾಡ್ತಾರೆ, ಅಮ್ಮನ ಕೈ ರುಚಿ ನೆನಪಾಗುತ್ತೆ ಅಂತ ಅಂದ್ರೂ ತಪ್ಪಾಗೋಲ್ಲ. ಸೊ ಹಾಗಿದ್ರೆ ಎಲ್ಲಿದ್ದೀನಿ ಅಂತಂದ್ರೆ ನಮ್ಮ ಮೈಸೂರಿನ ಟಿ ಕೆ ಲೇಔಟ್ ಅಲ್ಲಿ ಒಂದು ಅಚ್ಚುಕಟ್ಟಾದ ಮನೆ ಊಟ ಮಾಡ್ತಾರೆ, ಅದು ಕೂಡ ನಮ್ಮ ಮೈಸೂರಿನ Mysuru Paakashala. ಸೊ ಹಾಗಿದ್ರೆ ಯಾವ ತರ ಇದೆ ಟೇಸ್ಟ್, ಯಾವ ತರ ಹೈಜಿನಿಕ್ ಆಗಿದೆ, ಯಾವ ತರ ಆರ್ಗ್ಯಾನಿಕ್ ಆಗಿ, ಯಾವ್ದೇ ಫುಡ್ ಕಲರ್ ಇಲ್ಲದೆ, ಯಾವ್ದೇ ಪ್ರಿಸರ್ವೇಟಿವ್ ಇಲ್ದೇನೆ ಅಮ್ಮನ ಕೈ ರುಚಿ ನೆನ್ಪ್ ಮಾಡುವಂತಹ, ಮನೆ ಊಟ ನೆನ್ಪ್ ಮಾಡುವಂತಹ ಒಂದು ಜಾಗಕ್ಕೆ ಬಂದಿದ್ದೀನಿ. ಸೊ ಅವ್ರನ್ನೇ ನಾನು ಮಾತಾಡಿಸ್ತೀನಿ. ಸೊ ಯಾವ ತರ ಪ್ರಿಪರೇಷನ್ ನಡೆಯುತ್ತೆ, ಈ ಕಾನ್ಸೆಪ್ಟ್ ಸ್ಟಾರ್ಟ್ ಆಗೋದಕ್ಕೆ ಏನ್ ರೀಸನ್, ಅದನ್ನೆಲ್ಲ ತಿಳ್ಕೊಳ್ಳೋಣ ಬನ್ನಿ. ಇವತ್ತು ನಮ್ ಜೊತೆ ನಿತಿನ್ ಅವರಿದ್ದಾರೆ. Hello sir.
ಹಾಯ್.
ಇವರು ಬೇಸಿಕಲಿ ಡಿಪ್ಲೊಮಾ ಮಾಡ್ಕೊಂಡಿದ್ರು ಕೂಡ ಆರ್ಗ್ಯಾನಿಕ್ ಫುಡ್ ಅನ್ನೋ ಕಾನ್ಸೆಪ್ಟ್ ಜೊತೆ ಇವರು ಬಂದಿದ್ದಾರೆ. ಸೊ ಆರ್ಗ್ಯಾನಿಕ್ ಫುಡ್ ಕಾನ್ಸೆಪ್ಟ್ ಏನ್ ಮಾಡ್ಬೇಕು ಅಂತ ಸರ್, because diploma ಮಾಡಿ ಬೇರೆ ಫೀಲ್ಡ್ ಹೋಗ್ಬೋದಾಗಿತ್ತು, ಬಟ್ ಆರ್ಗ್ಯಾನಿಕ್ ಫುಡ್ ಮನೆ ಊಟನೇ ಮಾಡ್ಬೇಕು ಅನ್ನೋ ಕಾನ್ಸೆಪ್ಟ್ ನಿಮ್ಗೆ ಹೇಗ್ ಬಂತು?
ಇಲ್ಲ, ಆಫ್ಟರ್ ಎಜುಕೇಶನ್ ಆದ್ಮೇಲೆ ಕೂಡ ನಾನು ಒಂದು ಕಂಪನಿಲಿ ವರ್ಕ್ ಮಾಡ್ತಾ ಇದ್ದೆ.
ಓಕೆ.
ಒಂದು ಟೂ ಕಂಪನೀಸ್ ಅಲ್ಲಿ ವರ್ಕ್ ಮಾಡಿ ಅಲ್ಲಿ ಅಲ್ಲಿಂದ ಸಪರೇಟ್ ಆಗಿ ನಮ್ದೇ ಮೈಸೂರಲ್ಲಿ ಒಂದು ಕಸ್ಟಮರ್ಸ್ ಗೆ ಒಂದು ಬೆಸ್ಟ್ ಫುಡ್ ಕೊಡ್ಬೇಕು, ಆರ್ಗ್ಯಾನಿಕ್ ಫುಡ್.
ಹ್ಮ್ ಹ್ಮ್
ಯಾಕೆಂದ್ರೆ ನಾವು ವರ್ಕ್ ಮಾಡ್ಬೇಕಾದ್ರೆ ಬಿಸಿ ಶೆಡ್ಯೂಲ್ ಅಲ್ಲಿ ನಾವು ಕೂಡ ಅಂದ್ರೆ ಮನೇಲಿ ಯಾರು ಇಲ್ಲದಾಗ ಹೊರಗಡೆ ಹೋಟೆಲ್ ಊಟ ತಿಂತ ಅಡ್ಜಸ್ಟ್ ಆಗ್ತಾ ಇರ್ಲಿಲ್ಲ.
ಓಕೆ
ಕೆಲವೊಂದ್ಸಲಿ ಕೆಲವೊಂದ್ ಕಡೆ ಆರ್ಗ್ಯಾನಿಕ್ ಫುಡ್ ಸಿಗ್ತಾ ಇರ್ಲಿಲ್ಲ.
ಓಕೆ ಹ್ಮ್ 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 ಹ್ಮ್
ಸೊ ಮನೆ ಊಟನ ನಾವು ತುಂಬಾ ಮಿಸ್ ಮಾಡ್ಕೋತಾ ಇದ್ದೆ. ಸೊ ಈ ದೃಷ್ಟಿಯಿಂದ ತುಂಬಾ ಮೈಸೂರಲ್ಲಿ ಕಾಲೇಜ್ ಸ್ಟೂಡೆಂಟ್ಸ್ ಆಗಿರ್ಬೋದು, ಮತ್ತೆ ಪಿ ಜಿಲಿ ಇರ್ತಾರೆ ಅಥವಾ ಸೀನಿಯರ್ ಸಿಟಿಸನ್ಸ್ ಇರ್ತಾರೆ.
ಹ್ಮ್ ಹ್ಮ್
ಸೊ ಅವರೆಲ್ಲ ಏನು ಅಂದ್ರೆ ಮನೆ ಊಟನ ಪ್ರಿಪೇರ್ ಮಾಡಕ್ ಹೋಗಲ್ಲ, ಯಾಕೆಂದ್ರೆ ಬಿಸಿ ಶೆಡ್ಯೂಲ್ ಇರುತ್ತೆ ಅಥವಾ ಮನೇಲಿ ಮಾಡ್ಕೊಳ್ಳೋ ಟೈಮ್ ಕೂಡ ಇರಲ್ಲ.
ಓಕೆ. ಹ್ಮ್
ಸೊ ಇದೆಲ್ಲ ಪ್ಲಾನ್ ಮಾಡಿ ಮೈಸೂರಲ್ಲಿ ಒಂದು organic food with best price ಗೆ ಕೊಡ್ಬೇಕು ಅನ್ನೋ ಇಂಟೆನ್ಷನ್ ನಾವು ಸ್ಟಾರ್ಟ್ ಮಾಡಿದ್ದು ಮೈಸೂರು ಪಾಕಶಾಲನ.
hmm ಓಕೆ. ಅಂತಂದ್ರೆ ನೀವು ಫಸ್ಟ್ ವರ್ಕ್ ಮಾಡ್ತಿದ್ರಿ ಅಂತಾರ, ನೀವು ಪಿ ಜಿ ಅಲ್ಲಿ ಇದ್ರ ಅಂತಂದ್ರೆ ಪಿ ಜಿ ಅಲ್ಲಿ ಇದ್ದಾಗ್ಲೇ ಆ ಕಷ್ಟ ಗೊತ್ತಾಗೋದು, ಮನೆ ಊಟ ತುಂಬಾನೇ ನೆನಪಾಗೋದು. ಸೊ ಪಿ ಜಿ ಅಲ್ಲಿ ಏನಾದ್ರು ಇದ್ರಾ ನೀವು?
ಇಲ್ಲ, ಪಿ ಜಿಲಿ ಅಂತ ಏನ್ ಇರ್ಲಿಲ್ಲ.
ಹ್ಮ್ ಹ್ಮ್
ಬಟ್ ಏನು ಅಂದ್ರೆ ನಾವು ಬಿಸಿ ವರ್ಕ್ ಹೊರಗಡೆ ಹೋಗ್ತಾ ಇದ್ದೋ ನಾವು, ಆ, ಮೈಸೂರು ಅಥವಾ ಬೆಂಗಳೂರು ಹೊರಗಡೆ ವಿಸಿಟ್ ಇದ್ದಾಗ ಹೋಗ್ಬೇಕಾದ್ರೆ ನಾವಲ್ಲಿ ಊಟ ಅಡ್ಜಸ್ಟ್ ಆಗ್ತಾ ಇರ್ಲಿಲ್ಲ ನಮ್ಗೆ.
ಹ್ಮ್ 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 ಓಕೆ ಹ್ಮ್ ಹ್ಮ್
ಒಂದು ಹೆಲ್ತಿ ಫುಡ್ ತುಂಬಾ ಸಿಗದ್ ಕಮ್ಮಿ ಹೊರಗಡೆ.
ಹ್ಮ್ ಹ್ಮ್
ಸೊ ಆ ಇಂಟೆನ್ಷನ್ ಅಲ್ಲಿ ನಾವು ಸ್ಟಾರ್ಟ್ ಮಾಡಿದ್ದು.
ಓಕೆ
ಆ, ಮತ್ತೆ ಬಿಸ್ನೆಸ್ ನಮ್ದೇ ಆದಂತ ಓನ್ ಬಿಸ್ನೆಸ್ ಸ್ಟಾರ್ಟ್ಅಪ್ ಮಾಡ್ಬೇಕು ಅಂತ ಒಂದು ಪ್ಲಾನ್ ಇತ್ತು.
ಹ್ಮ್ ಹ್ಮ್
ಸೊ ಅದು ಯೋಚನೆಯಲ್ಲಿದ್ದಾಗ ನಾನು ಒಂದು ಟೂ ಮಂತ್ಸ್ ಇದ್ರ ಬೇಸ್ಡ್ ಆನ್ ಇದ್ರ ಮೇಲೆ ವರ್ಕ್ ಮಾಡಿ, ಸೊ ಯಾವ ಸೆಕ್ಟರ್ಸ್ಗೆ ಪೀಪಲ್ಸ್ಗೆ ಯಾವ ತರ ಫುಡ್ ರಿಲೇಟೆಡ್ ಮಾಡ್ಬೇಕು, ಸೊ ಯಾವ ಬೇಸ್ಡ್ ಆನ್ ಫುಡ್ ಕೊಡ್ಬೇಕು, ಸೊ ಸೌತ್ ಇಂಡಿಯನ್ ಮೀಲ್ಸ್ ಅಲ್ಲಿ, ಸೊ ಆ ಪ್ಲಾನ್ ಮೇಲೆ ನಾವು ಸ್ಟಾರ್ಟ್ ಮಾಡಿದ್ವಿ.
ಹ್ಮ್ ಓಕೆ ಹ್ಮ್ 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 ಅಂತಂದ್ರೆ ಫ್ರೆಂಡ್ಸ್ ಎಲ್ಲರೂ ಇದ್ದೇ ಇರ್ತಾರೆ, ಹಾಸ್ಟೆಲ್ ಅಲ್ಲಿ ಇರ್ತಾರೆ, ಬೇರೆ ಊರಿಂದ ಬಂದಿರ್ತಾರೆ, ಅವ್ರು ಒಂದ್ ಕಡೆ ಅಮ್ಮನ ಊಟನ ಮಿಸ್ ಮಾಡ್ಕೊತಿರ್ತಾರೆ.
ಆ, ಅಂದ್ರೆ ಸ್ಟಾರ್ಟಿಂಗ್ ನಾವು ಇಂಜಿನಿಯರಿಂಗ್ ಡಿಪ್ಲೊಮಾ ಓದ್ಬೇಕಾದ್ರೆ ಕಾಲೇಜಲ್ಲಿ ಮಧ್ಯಾಹ್ನ ಲಂಚ್ ನಾವು ಕ್ಯಾರಿ ಮಾಡ್ತಾ ಇದ್ದೋ.
ಹ್ಮ್ ಹ್ಮ್ ಹ್ಮ್
ಸೊ ಆ ಟೈಮಲ್ಲಿ ತುಂಬಾ ಜನ ಹೇಳ್ತಾ ಇದ್ರು, ಅಮ್ಮ ಎಲ್ಲ ಕಾಮನ್ ಆಗಿ ಬಿಸಿಬೇಳೆ ಬಾತ್ ತುಂಬಾ ಇಷ್ಟಪಡ್ತಾ ಇದ್ರು, ಸೊ ವೆಜಿಟೇಬಲ್ ಪಲಾವ್.
ಹ್ಮ್ ಹ್ಮ್
ಸೊ ಮೈಸೂರಲ್ಲಿ ಈ ಕಡೆ ಸುತ್ತಮುತ್ತ ಸ್ವಲ್ಪ ಬಾತ್ ತುಂಬಾ ಚೆನ್ನಾಗಿ ಮಾಡ್ತಾರೆ.
ಹೌದು ಹ್ಮ್ ಹ್ಮ್ ಹ್ಮ್
ಸೊ ವೆಜಿಟೇಬಲ್ ಪಲಾವ್ ಮಾಡಿದಾಗ, ಬಿಸಿಬೇಳೆ ಬಾತ್ ಮಾಡಿದಾಗ ತುಂಬಾ ಇಷ್ಟಪಟ್ಟು ಕಾಲೇಜಲ್ಲಿ ಇದ್ ಮಾಡ್ತಾ ಇದ್ರು.
ಹ್ಮ್
ಸೊ ಅಮ್ಮನು ಕೂಡ ಮೊದ್ಲಿಂದಾನು ಸ್ವಲ್ಪ ಕಿಚನ್ ಅಲ್ಲಿ ಅಡಿಗೆ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ರು.
ಓಕೆ
ಸೊ ಅದು ಕೂಡ ನಮ್ಗೆ ಪ್ಲಸ್ ಆಗಿದೆ ಇವಾಗ.
ಓಕೆ ಯಾವ್ದೇ ಒಂದು ಕೆಲಸ ಮಾಡ್ಬೇಕು ಅಂತ ಅಂದ್ರೂ ಕೂಡ ಫ್ಯಾಮಿಲಿ ಸಪೋರ್ಟ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮಲ್ಲಿ ಯಾವ ತರ ಫ್ಯಾಮಿಲಿ ಸಪೋರ್ಟ್ ಇದೆ ಸರ್?
ಮ್ಯಾಮ್, ಮೇನ್ ಈಗ Mysuru Paakashala ಏನಿದೆ, ಮೇನ್ ಅದು ಪಿಲ್ಲರ್ ಆಗಿರ್ಬೋದು, ಆ, ನಮ್ಮ ಅಮ್ಮ ಇರ್ಬೋದು.
ಹ್ಮ್ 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 ಓಕೆ
ಯಾಕೆಂದ್ರೆ ಕಿಚನ್ ಅಂದ್ರೆ ಒಬ್ರಿಗೆ ಮಾಡೋದೇ ಕೆಲವೊಂದ್ಸಲಿ ಮನೇಲಿ ಕಷ್ಟ ಆಗುತ್ತೆ.
ಹೌದು ಹ್ಮ್
ಸೊ ಅರೌಂಡ್ ಈಗ ನಮ್ಗೆ ನಾವು ಶುರು ಮಾಡಿದಾಗ eight eight members twelve members ನಮ್ದು ಕಿಚನ್ ಬಾಕ್ಸಸ್ ಸ್ಟಾರ್ಟ್ ಆಗಿದ್ದು.
ಹ್ಮ್ ಹ್ಮ್
ಪ್ರೆಸೆಂಟ್ ಈಗ ನಾವು morning breakfast one twenty to one fifty one eighty ಗಂಟ ರೀಚ್ ಆಗುತ್ತೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಬಾಕ್ಸಸ್ ಹೋಗುವಂತ.
ಓಕೆ ಹಾ ಹ್ಮ್ ಹ್ಮ್
ಸೊ ನಾವು ಒನ್ ಏಯ್ಟಿ ಒನ್ ಟ್ವೆಂಟಿ ಮೆಂಬರ್ಸ್ಗೆ ನಾವು at a time morning breakfast early morning ಮಾಡೋದಿರ್ಬೋದು. Early morning ನಾವು ಫೈವ್ಗೆ ಎದ್ದು ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ಬೇಕಾಗುತ್ತೆ.
ಹ್ಮ್ ಓಕೆ
ಸೊ ಪ್ರತಿದಿನ ಆ ಟೇಸ್ಟ್ ಕೂಡ ಸಿಮಿಲರ್ ಇರಬೇಕು, ಎವ್ರಿ ಡೇ ಟೇಸ್ಟ್ ಆಗಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಆರ್ಗ್ಯಾನಿಕ್ ಫುಡ್ ಇರೋದ್ರಿಂದ ನಮ್ದು ಯಾವುದೇ ಫುಡ್ ಕಲರಿಂಗ್ ಇರಲ್ಲ, ಟೇಸ್ಟಿಂಗ್ ಪೌಡರ್ ಇಲ್ಲ.
ಓಕೆ
ಸೊ ಮೇನ್ ಟೇಸ್ಟಿಂಗು ಕಸ್ಟಮರ್ಗೆ every day same similar taste ಕೊಡ್ಬೇಕಾಗುತ್ತೆ.
ಹ್ಮ್ ಹ್ಮ್
ಸೊ ಅದು ಮೇನ್ ಅಮ್ಮಂದೇ ಮೇನ್ ಅದ್ರಲ್ಲಿ ಪಾರ್ಟ್ ಆಫ್, ಅಂದ್ರೆ ಮೇನ್ ಪಿಲ್ಲರ್ ಅಂತಾನೆ ಅನ್ಬೋದು ನಮ್ಮ ಮೈಸೂರು ಪಾಕಶಾಲೆಗೆ.
ಹ್ಮ್ ಹ್ಮ್ ಓಕೆ ಅದೇ ಹೇಳ್ದಂಗೆನೆ ಫ್ಯಾಮಿಲಿ ಸಪೋರ್ಟ್ ಇದ್ರೆ ಮಾತ್ರ ಯಾವ್ದೇ ಕೆಲಸ ಮಾಡೋದಕ್ಕೂ ನಮಗ್ ಸಾಧ್ಯ ಆಗೋದು.
ಹೌದೌದು,
ಅವ್ರೊಂದ್ ಸ್ವಲ್ಪ ನಮಗ್ ಕೈ ಬಿಟ್ರೆ ನಮ್ಗೆ ಒಂಥರ ನೆಗೆಟಿವ್ ಸ್ಟಾರ್ಟ್ ಆಗ್ಬಿಡುತ್ತೆ, ಯಾರ್ದು ಸಪೋರ್ಟ್ ಇಲ್ಲ ಅನ್ನೋಂಗೆ.
ಡೆಫಿನೆಟ್ಲಿ ಡೆಫಿನೆಟ್ಲಿ.
ಸರ್, ಹಾಗೇನೆ ಎಲ್ಲಾ ಹೋಟೆಲ್ಗೆ ಹೋಗಿದ ತಕ್ಷಣ ಫಸ್ಟ್ ನಾವು ಮೆನು ನೋಡ್ತೀವಿ, ಏನೇನೆಲ್ಲ ಇದೆ ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ಯಾವ ತರ ಮೆನು ಇರುತ್ತೆ ಅಂದ್ರೆ ಡಿಫ್ರೆನ್ಸ್ ಇರುತ್ತಾ ಅಂತಂದ್ರೆ ಯಾವ ಸಂಡೇ ಟು ಸ್ಯಾಟರ್ಡೆ ತನಕನೂ ಇಲ್ಲಿ ಡೈಲಿ ಮಾಡ್ತೀರಾ, ಪ್ರಿಪೇರ್ ಮಾಡಿ?
ಮ್ಯಾಮ್, ನಮ್ದು Monday to Saturday morning every day morning breakfast available ಇರುತ್ತೆ, ನೈಟ್ ಡಿನ್ನರ್ ಇರುತ್ತೆ ನಮ್ದು.
Okay ಹ್ಮ್ ಹ್ಮ್
ಬೆಳಿಗ್ಗೆ ತಿಂಡಿ ಬ್ರೇಕ್ಫಾಸ್ಟ್ಗೆ ನಮ್ದು ಎವ್ರಿ ಡೇ ಚೇಂಜಸ್ ಆಗುತ್ತೆ.
ಓಕೆ ಹಾ
ಸೊ ಮಂತ್ ಫಸ್ಟ್ ಅಲ್ಲೇ ನಮ್ಗೆ ಏನಾಗುತ್ತೆ, ಒನ್ ಮಂತ್ ಮೆನು ನಾವು ಕಸ್ಟಮರ್ಸ್ಗೆ ಪ್ರೊವೈಡ್ ಮಾಡ್ತೀವಿ.
ಓಕೆ ಹಾ
ಸೊ ಮಂತ್ ಫಸ್ಟ್ ಅಲ್ಲೇ ಅಂದ್ರೆ ತರ್ಟಿ ಫಸ್ಟ್ ಏನ್ ಮಂತ್ ಎಂಡ್ ಆಗ್ತಾ ಇರುತ್ತೆ, ಫಸ್ಟ್ ಆಗ್ತಿದಂಗೆ ಮಾರ್ನಿಂಗ್ ಏನ್ ಮಾಡ್ತೀವಿ ನಾವು, ಮಂತ್ ಏನ್ ಬ್ರೇಕ್ಫಾಸ್ಟ್ ಮೆನು ಇರುತ್ತೆ, ಸೊ ನಮ್ದು ಟೀಮು ಬ್ಯಾಕ್ ಎಂಡ್ ಟೀಮ್ ಕೂಡ ನಾವು ಅಂದ್ರೆ ಎವ್ರಿ ಮಂತ್ ನಮ್ದು ಏನಾಗುತ್ತೆ, ಬ್ರೇಕ್ಫಾಸ್ಟ್ ಚೇಂಜ್ ಆಗುತ್ತೆ.
ಹ್ಮ್ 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 ಹ್ಮ್
ಸೊ ಸಿಮಿಲರ್ ಇರಲ್ಲ. ಮತ್ತೆ ಪ್ರತಿ ವೀಕ್ ನಾವೇನ್ ಪ್ರತಿ ಮಂತ್ ಏನ್ ಮಾಡ್ತೀವಿ, ಬ್ರೇಕ್ಫಾಸ್ಟ್ ಅಲ್ಲಿ ನಾವು ಹೊಸ ಹೊಸ ಡಿಶಸ್ ನ ಆಡ್ ಮಾಡ್ಕೋತೀವಿ ನಾವು.
ಹ್ಮ್ ಹ್ಮ್ ಓಕೆ ಹಾ
ಸೊ ಎವ್ರಿ ಮಂತ್ ಏನ್ ಮಾಡ್ತೀವಿ, ಒಂದು ತ್ರೀ ಆರ್ ಫೋರ್ ಬ್ರೇಕ್ಫಾಸ್ಟ್ ನ ನಾವು ಹೊಸದಾಗಿ ಆಡ್ ಮಾಡ್ಕೋತೀವಿ ನಮ್ಮ ಮೆನುಗೆ.
ಹ್ಮ್ ಓಕೆ ಹ್ಮ್
ಅದ್ರ ಇನ್ಸ್ಟೆಡ್ ಆಫ್ ರೆಗ್ಯುಲರ್ ಆಗಿ ಸೌತ್ ಇಂಡಿಯನ್ ಏನಾಗಿ ಬಿಸಿಬೇಳೆ ಭಾತ್ ಆಗಿರ್ಬೋದು, ಇಡ್ಲಿ ಆಗಿರ್ಬೋದು, ದೋಸೆ ಆಗಿರ್ಬೋದು, ಚಪಾತಿ, ಇದೆಲ್ಲ ರೆಗ್ಯುಲರ್ ಆಗಿ ಮೆನು ಇರುತ್ತೆ.
ಹ್ಮ್ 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 ಹ್ಮ್
ಅದ್ರ ಜೊತೆಗೆ ನಾವೇನ್ ಮಾಡ್ತೀವಿ, ಮಂತ್ ಫಸ್ಟ್ ಅಲ್ಲಿ ಒನ್ ಟು ತರ್ಟಿ ಫಸ್ಟ್ ಏನ್ ಮೆನು ಇರುತ್ತೆ ಬ್ರೇಕ್ಫಾಸ್ಟ್ ಮೆನು, ಮಂತ್ ಫಸ್ಟ್ ಅಲ್ಲಿ ನಾವು ಕೊಟ್ಬಿಡ್ತೀವಿ.
ಹ್ಮ್ ಓಕೆ ಹಾ ಓಕೆ ಹ್ಮ್ ಹ್ಮ್
ರೆಗ್ಯುಲರ್ ಆಗಿ ದೋಸೆ ಇರುತ್ತೆ, ಇಡ್ಲಿ ಇರುತ್ತೆ, ಚಪಾತಿ ಇರುತ್ತೆ, ಮತ್ತೆ ಪಲಾವ್ ಇರುತ್ತೆ. ಸೊ ಎಲ್ಲಾ ತರ ಒಂದ್ ಪ್ಲಾನ್ ಮಾಡಿ ನಾವು ಒಂದು ಮೆನು ಸೆಟ್ ಮಾಡಿರ್ತೀವಿ.
ಹ್ಮ್ ಹ್ಮ್ ಓಕೆ, ಆಲ್ಮೋಸ್ಟ್ ಸೌತ್ ಇಂಡಿಯನ್ ಅಲ್ಲಿ ಮನೇಲಿ ಏನ್ ಮಾಡ್ತಾರೆ ಅದು.
ಹಾ, South Indian almost South Indian ಇರುತ್ತೆ.
ಓಕೆ
ಅದ್ರ ಜೊತೆ ಈ ಮಂತ್ ಇಂದ ನಾವೇನ್ ಮಾಡಿದ್ವಿ, ಸ್ವಲ್ಪ ಮಿಲೆಟ್ಸ್ ದೋಸಾ, ಸ್ವಲ್ಪ ಆರ್ಗ್ಯಾನಿಕ್ ಜೊತೆಗೆ ನಾವೇನ್ ಮಾಡ್ತೀವಿ, ನ್ಯೂಟ್ರಿಷನ್ಸ್ ಫುಡ್ಸ್ ಕೂಡ ಆಡ್ ಮಾಡ್ಕೋತಾ ಇದೀವಿ.
ಓಕೆ ಹ್ಮ್ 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 ಓಕೆ ಹ್ಮ್ ಹ್ಮ್ ಹ್ಮ್
ಮಿಲ್ಲೆಟ್ ಉಪ್ಪಿಟ್ ಉಪ್ಮಾ ಇರ್ಬೋದು, ಮಿಲೆಟ್ ದೋಸಾ. ಸೊ ಈ ತರ ಒಂದ್ ಎರಡ್ ಮೂರು ಡಿಶಸ್ ನ ನಾವು ಆಡ್ ಮಾಡ್ಕೊಂಡಿದೀವಿ.
ಓಕೆ ಹ್ಮ್
ಎವ್ರಿ ಮಂತ್ ಕೂಡ ನಾವು ಒಂದು ಏನಂದ್ರೆ ಎಲ್ಲಾರ್ಗು ಮಂತ್ ಫಸ್ಟ್ ಅಲ್ಲಿ ಏನಂದ್ರೆ ಅದೇ ತಿಂದ್ರೆ ಎಲ್ಲಾರ್ಗು ಬೇಜಾರಾಗುತ್ತೆ.
ಹೌದು ಹ್ಮ್ ಹ್ಮ್
ಸೊ ಎವ್ರಿ ಮಂತ್ ಏನಂದ್ರೆ ಸ್ವಲ್ಪ ಡಿಫ್ರೆಂಟ್ ಆಗಿ ನಾವು ಬ್ರೇಕ್ಫಾಸ್ಟ್ ಕೊಟ್ಟಾಗ ಕಸ್ಟಮರ್ಸ್ ಆಗಿರ್ಬೋದು, ಕಾಲೇಜ್ ಸ್ಟೂಡೆಂಟ್ಸ್ ಆಗಿರ್ಬೋದು, ಸೀನಿಯರ್ ಸಿಟಿಸನ್ಸ್ ಇದಾರೆ ನಮ್ಮ ಹತ್ರ.
ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್ ಹ್ಮ್
ಸೊ that ಅವರು ಕೂಡ ಬೇಜಾರಾಗಲ್ಲ.
ಹೌದು ಹ್ಮ್ ಓಕೆ, ಈಗ ಕಸ್ಟಮರ್ ಯಾರಾದ್ರೂ ಹೇಳಿದಾರ ಸರ್, ಸರ್ ಈ ತರ ಏನಾದ್ರೂ ಸ್ವಲ್ಪ ಚೇಂಜಸ್ ಮಾಡ್ಕೊಡಿ, ಇದನ್ನ ಆಡ್ ಮಾಡಿ ಐಟಮ್ ನ ಅಂತ?
ಸೊ ಏನೋ ಹೊಸ ಹೊಸ ಡಿಶ್ ಅವರು ಕೂಡ ಟ್ರೈ ಮಾಡ್ದಂಗೆ ಅನ್ಸುತ್ತೆ. ಕಾಮನ್ ಆಗಿ ನಮ್ಗೆ ಆತರ ನಾವು ಸ್ಟಾರ್ಟಿಂಗ್ ಮಂತ್ ಫಸ್ಟ್ ಅಲ್ಲಿ ಸ್ಟಾರ್ಟ್ ಮಾಡಿದಾಗ ಉಪ್ಮಾ ಸ್ಟಾರ್ಟ್ ಮಾಡಿದ್ದು.
ಹ್ಮ್ ಹ್ಮ್ ಓಕೆ
ಸೊ ಆಲ್ಮೋಸ್ಟ್ ಫೀಡ್ಬ್ಯಾಕ್ ಬಂದಿದೆ ಅಂದ್ರೆ ಎಲ್ಲ ಉಪ್ಮಾ ಬೇಡ ಸರ್, ಉಪ್ಮಾ ಬಿಟ್ಟು ಬೇರೆ ಏನಾದ್ರು ಒಂದ್ ಮಾಡಿ ಅಂತ.
ಓಕೆ ಅದೆಲ್ಲರಿಗೂ ಇಷ್ಟ ಆಗಲ್ಲ.
ಆ, ಉಪ್ಮಾ ಒಂದು ಆಲ್ಮೋಸ್ಟ್ ಯಾರಿಗೂ ಇಷ್ಟ ಆಗಲ್ಲ ಬ್ರೇಕ್ಫಾಸ್ಟ್ ಅಲ್ಲಿ.
ಹ್ಮ್ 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 ಓಕೆ ಹ್ಮ್ ಹ್ಮ್
ಕೆಲವೊಬ್ರು ಸೀನಿಯರ್ ಸಿಟಿಸನ್ಸ್ ಅದನ್ನ ಲೈಕ್ ಮಾಡೋರು ಇದಾರೆ. ತೆಗ್ದಾಗ ಸುಮಾರು ಜನ ಸರ್ ತೆಗಿಬಾರ್ದಿತ್ತು ಉಪ್ಮಾ ಅಂತ. ಸೊ ಎರಡು ಸೆಕ್ಟರ್ಸ್ ಆಫ್ ಪೀಪಲ್ಸ್ ಇದಾರೆ.
ಓಕೆ ಹ್ಮ್
ಸೊ ನೆಕ್ಸ್ಟ್ ಮಂತ್ ಇಂದ ನಾವೇನ್ ಪ್ಲಾನ್ ಮಾಡ್ದು ಅಂತ ಹೇಳಿ, ಆ, ಉಪ್ಮಾ ಇದ್ದಿದ್ದ ದಿನ ಚಪಾತಿ, ಸೊ ಎರಡನ್ನು ಅಟ್ ಎ ಟೈಮ್ ಒಂದೇ ದಿನ ನಾವ್ ಎರಡು ಬ್ರೇಕ್ಫಾಸ್ಟ್ ಪ್ರೊವೈಡ್ ಮಾಡ್ತೀವಿ.
ಓಕೆ ಹಾ ಹ್ಮ್ ಓಕೆ ಹ್ಮ್
ಉಪ್ಮಾ ಬೇಕಿರೋರಿಗೆ ಉಪ್ಮಾ ಪ್ರೊವೈಡ್ ಮಾಡ್ತೀವಿ, ಚಪಾತಿ ಬೇಕು ಅನ್ನೋರ್ಗೆ ಚಪಾತಿ ಪ್ರೊವೈಡ್ ಮಾಡ್ತೀವಿ.
ಹ್ಮ್ ಅದು ಉಪ್ಮಾ ಆಗಿದ್ರು ಕೂಡ ಹೇಗೆ ಅಂತಂದ್ರೆ ಅದನ್ನ ನಾವ್ ಯಾವ ತರ ಪ್ರಿಪೇರ್ ಮಾಡ್ತೀರಿ, ಟೇಸ್ಟ್ ಹೇಗಿರುತ್ತೆ ಅದು ಡಿಪೆಂಡ್ ಆಗುತ್ತೆ.
ಹಾ ಕೆಲವೊಬ್ರು ಹಾ ಕೆಲವೊಬ್ರು ಕಸ್ಟಮರ್ ಫೀಡ್ಬ್ಯಾಕ್ ನಾವು ತಗೊಂಡಿದ್ದೀವಿ. ಮ- ಏನಂತಂದ್ರೆ ಉಪ್ಮಾ ಸರ್ ನಾನು ರೆಗ್ಯುಲರ್ ಆಗಿ ಅವರು ಅಂದ್ರೆ ಹಾಸ್ಟೆಲ್ ಬ್ಯಾಚುಲರ್ ಇದ್ದ ಇರೋದು ರೂಮ್ ಅಲ್ಲಿ, ಅವ್ರು ಉಪ್ಮಾ ಅವರೇ ಪ್ರಿಪೇರ್ ಮಾಡಿದಾಗೆಲ್ಲ ಅದು ತುಂಬಾ ನೀಟಾಗಿ ಬರ್ತಾ ಇರ್ಲಿಲ್ಲ ಸರ್, ಅದು ಉಪ್ಮಾ ತಿನ್ನಕ್ಕೆ ಬೇಜಾರಾಗ್ತಿತ್ತು.
ಓಕೆ ಹ್ಮ್ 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 ಹ್ಮ್
ನಿಮ್ದು ಉಪ್ಮಾ ನಾವು ಬೇಡ, ನಾನು ಮಾಡ್ತಾ ಇರ್ಲಿಲ್ಲ, ಟೇಸ್ಟ್ ವೈಸ್ ಚೆನ್ನಾಗಿರಲ್ಲ ಅಂತ ಹೇಳಿ ಬೇಡ ಅಂತ ಹೇಳಿದೆ.
ಹ್ಮ್ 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 ಹ್ಮ್
ಒಂದು ದಿನ ನೀವು ಬೈ ಮಿಸ್ ಆಗಿ ಚಪಾತಿ ಕಳ್ಸೋ ಬದಲು ಉಪ್ಮಾ ಕಳ್ಸಿದ್ರೆ, ಉಪ್ಮಾ ತಿಂದಿದ್ದೀನಿ ಚೆನ್ನಾಗಿತ್ತು, ನಂಗೆ ರೆಗ್ಯುಲರ್ ಆಗಿ ಚಪಾತಿ ಬದಲು ಉಪ್ಮಾ ಕೊಡಿ ಅಂತ ಹೇಳಿರೋ ಕಸ್ಟಮರ್ಸ್ ಇದ್ದಾರೆ.
ಓಕೆ ಹ್ಮ್ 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 ಓಕೆ ಓಕೆ, ಫೀಡ್ಬ್ಯಾಕ್ ಹೇಗಿದೆ ಸರ್?
ಸೊ
ಅಂದ್ರೆ ಎಲ್ಲಾರ್ಗು ಕೂಡ ಹೆಲ್ತಿ ಆಗಿರೋ ಊಟ ಫಸ್ಟ್ ಎಲ್ಲಾರು ಕೇಳುದು. ಅಂಡ್ ಇವನ್ ನಂಗೊಂದ್ಸಲ ನೀವು ಹೇಳಿದ್ರಿ, ಕಸ್ಟಮರ್ ಕೂಡ ಒಂದ್ಸಲ ಹೇಳಿದ್ರು ನನ್ಗೆ ತುಂಬಾನೇ ಹೆಲ್ತ್ ಇಶ್ಯೂಸ್ ಇತ್ತು, ಬಟ್ ನಿಮ್ ಊಟನ ನಾನು ಫಾಲೋ ಮಾಡಿದಾಗ ನನ್ನ ಹೆಲ್ತ್ ಅಲ್ಲೂ ಕೂಡ ತುಂಬಾನೇ ಚೇಂಜಸ್ ಆಯ್ತು, ಡಾಕ್ಟರ್ ಇದೇ ತರ ಊಟನ ಕಂಟಿನ್ಯೂ ಮಾಡಿ ಅಂತ ಹೇಳಿದ್ರು ಅಂತ ಅಂದ್ರೆ, ಸೊ ನಿಮ್ಗೆ ಅವಾಗ ಎಷ್ಟು ಪ್ರೌಡ್ ಅನ್ಸ್ತು ಸರ್?
ಆ, ಇಲ್ಲ ಮ್ಯಾಮ್, ಅಂದ್ರೆ ನಮ್ದು ಕಾನ್ಸೆಪ್ಟ್ ಇದ್ದಿದೆ ಮೇನ್ ಒಂದು ಆರ್ಗ್ಯಾನಿಕ್ ಫುಡ್. ಆರ್ಗ್ಯಾನಿಕ್ ಫುಡ್ ಅಂತ ಅಂದ್ರೆ ನೀವು ಆರ್ಗ್ಯಾನಿಕ್ ಕೊಡೋದ್ರಿಂದ ನೀವು ಇವತ್ತೆಲ್ಲ ನಾಳೆ ಊಟ ಮಾಡಿದ್ರು ನಿಮ್ಗೆ ಏನಾಗುತ್ತೆ ಅಂದ್ರೆ ಅದು ನಿಮ್ಗೆ ಏನು ಹೆಲ್ತ್ ಇಶ್ಯೂಸ್ ಆಗಲ್ಲ ನಿಮ್ಗೆ.
ಹ್ಮ್ ಹ್ಮ್ ಹೌದು.
ಯಾಕೆಂದ್ರೆ ಹೆಸರಲ್ಲೇ ಇರುತ್ತೆ ಆರ್ಗ್ಯಾನಿಕ್ ಅಂತ.
ಹ್ಮ್ ಹ್ಮ್
ಸೊ ನಾವು ಆರ್ಗ್ಯಾನಿಕ್ ಕಾನ್ಸೆಪ್ಟ್ ಶುರು ಮಾಡಿದ್ಮೇಲೆ ಅದು definitely hundred percent customer feedback ಅದು ಪಾಸಿಟಿವ್ ಆಗೇ ಇರ್ಬೇಕು.
okay. Hmm ಹ್ಮ್ ಹ್ಮ್
ಸೊ ಹಾಗೆ ನಾವು ಇಲ್ಲೇ ಟಿಕ್ಕಿ ಲೇಔಟ್ ಅಲ್ಲೇ ಒಂದು customer, she is a patient.
Okay.
ಅವರು ಒಂದು ಟೂ ಮಂತ್ಸ್ ಇಂದ ಅವರು ಯಾವ್ದೋ ಸಮ್ ಹೆಲ್ತ್ ಇಶ್ಯೂಸ್ ಇತ್ತು, ಅವ್ರು ಹಾಸ್ಪಿಟಲ್ಗೆ ಹೋಗಿದ್ರು.
ಹ್ಮ್ ಹ್ಮ್
ಬಟ್ ಅವ್ರು ಏನಂದ್ರೆ ಸೀನಿಯರ್ ಸಿಟಿಸನ್ಸ್ ಆಗಿರೋದ್ರಿಂದ ಸ್ವಲ್ಪ ವರ್ಕ್ ಪ್ರೆಷರ್ ಕಮ್ಮಿ ಆಗ್ಬೇಕು, ನೀವು ಕುಕಿಂಗ್ ಎಲ್ಲ ಮಾಡಬಾರ್ದು ಅಂತ ಹೇಳಿದ್ರು.
ಓಕೆ. ಹ್ಮ್ ಹ್ಮ್
ಸೊ ಅವರು ಹಿಂಗೆ ಇನ್ಸ್ಟಾದಲ್ಲಿ ನೋಡಿ ನಮ್ ಪೇಜ್ಗೆ ಕಾಲ್ ಮಾಡಿ, ಆ, ಅವರ ಮಗಳು ಮತ್ತೆ ಮೇಡಮ್ ಇಬ್ರು ಕೂಡ ವಿಸಿಟ್ ಮಾಡಿ, ನಮ್ದು ಕಿಚನ್ ವಿಸಿಟ್ ಮಾಡಿ, ನಾವ್ ಯಾವ ತರ ಸೇಫ್ಟಿ ಮೆಷರ್ಸ್ ಆಗಿರ್ಬೋದು ಅಥವಾ ನಾವು ಹೈಜೆನಿಕ್ ಹೇಗಿದೆ, ಸೊ ಅದನ್ನೆಲ್ಲ ಪ್ರಿಫರ್ ಮಾಡಿ ಅವ್ರು ನೆಕ್ಸ್ಟ್ ಡೇ ಇಂದ ಸ್ಟಾರ್ಟ್ ಮಾಡಿದ್ದು.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಹ್ಮ್
ನಾವು ಶುರು ಮಾಡಿ ಒನ್ ಮಂತ್ಗೆ ಒಂದ್ ಫಿಫ್ಟೀನ್ ಡೇಸ್ ಅವ್ರು ಒನ್ ಮಂತ್ ಅಲ್ಲಿ ಅವರು ನಮ್ದು ಲಂಚ್ ಸ್ಟಾರ್ಟ್ ಮಾಡಿದ್ರು ಫುಡ್ ತಗೊಳಕ್ಕೆ.
ಓಕೆ.
ಪ್ರೆಸೆಂಟ್ ಡೇಸ್ ಕೂಡ ತಗೋತಾ ಇದಾರೆ.
ಓಕೆ.
ಸೊ that ನಮ್ಗೆ ಲಾಸ್ಟ್ ಅವರು one month one one and half two months ಗೆ ಅವ್ರು ಚೆಕಪ್ ಗೆ ಹೋದಾಗ ಅದು ಅವ್ರ ಕಡೆಯಿಂದ, ಕಸ್ಟಮರ್ ಕಡೆಯಿಂದ ಬಂದಿರೋ ಫೀಡ್ಬ್ಯಾಕ್.
ಹ್ಮ್ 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 ಬಂದ್ರೆ ಫೀಡ್ಬ್ಯಾಕ್. ಓಕೆ.
ಸೊ ಅವರು ಡಾಕ್ಟರ್ಸ್ ಹೇಳಿದಾರೆ ಅಂದ್ರೆ ಕಂಪೇರ್ ಟು ಲಾಸ್ಟ್ ಒಂದು ಟೂ ಮಂತ್ಸ್ ಇವಾಗ ನಿಮ್ ಹೆಲ್ತ್ ರಿಕವರಿ ಚೆನ್ನಾಗಾಗಿದೆ.
ಹ್ಮ್ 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 ಹ್ಮ್
ಸೊ ಆರ್ಗ್ಯಾನಿಕ್ ಫುಡ್ ಊಟ ಮಾಡ್ತಿರೋದ್ರಿಂದ ಅವ್ರು ಹೇಳಿದಾರೆ, ಆ, ಈಗ ಅವರು ಡಾಕ್ಟರ್ ಹೇಳಿದಾರೆ, ರೆಫರ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹಾ.
ಸೊ ಈ ತರ ಒಂದು ಕ್ಲೌಡ್ ಕಿಚನ್ ಅಲ್ಲಿ ನಾನು ಊಟ ತಗೋತಾ ಇದ್ದೀನಿ ಅಂತ.
ಹ್ಮ್ ಹ್ಮ್
ಸೊ ಅವರು ಅದಾದ್ಮೇಲೆ ಹೇಳಿದಾರೆ, ಇಲ್ಲ ಕಂಟಿನ್ಯೂ ಮಾಡಿ, ಹೆಲ್ತ್ ಇಶ್ಯೂಸ್ ನಿಮ್ಗೆ ಚೆನ್ನಾಗಾಗಿದೆ, ಸೊ ಅದನ್ನ ಕಂಟಿನ್ಯೂ ಮಾಡಿ ಅಂತ.
ಹ್ಮ್ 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 ಓಕೆ.
ಸೊ ಅದನ್ನೆಲ್ಲ ಕೇಳಿದಾಗ ನಮ್ಗೆ ಇನ್ನ ಖುಷಿ ಆಗುತ್ತೆ, ಮತ್ತೆ ಇನ್ನ ನಮ್ ಟೀಮ್ಗೆ ಅಥವಾ ನಮ್ಗೆ ಇನ್ನ ಕೆಲಸ ಮಾಡಕ್ಕೆ ಇನ್ನ ಎನ್ಕರೇಜ್ ಆಗುತ್ತೆ ಡೆಫಿನೆಟ್.
ಹ್ಮ್ ಎಂಕರೇಜ್. ಓಕೆ. ಈಗ ಚಿಕ್ಕ ಮಕ್ಳು ಸರ್, ಚಿಕ್ಕ ಮಕ್ಳು ಅಂತೂ ಜಂಕ್ ಫುಡ್ಸ್ ನ ಜಾಸ್ತಿ ತಗೊಳಕ್ ಇಷ್ಟಪಡ್ತಾರೆ, ಇಲ್ಲಾಂದ್ರೆ ಆಚೆ ಸ್ಟ್ರೀಟ್ ಫುಡ್ಸ್ ನ ಜಾಸ್ತಿ ಇಷ್ಟಪಡ್ತಾರೆ. ಸೊ ನೀವೇನಾದ್ರೂ ಡಿಫ್ರೆಂಟ್ ಆಗಿ, ಈಗ ಪಾಸ್ತಾ ಎಲ್ಲ ಮಕ್ಳು ಇಷ್ಟಪಡ್ತಾರಲ್ಲ, ಸೊ ಆರ್ಗ್ಯಾನಿಕ್ ಆಗಿ ಪಾಸ್ತಾ ಎಲ್ಲ ಸಿಗುತ್ತಲ್ಲ, ಸೊ ಆ ತರನು ಪ್ರೊವೈಡ್ ಮಾಡೋದಕ್ಕೆ ಆಗುತ್ತಾ?
ಪ್ರೆಸೆಂಟ್ಲಿ ಈಗ ನಮ್ ಕಾನ್ಸೆಪ್ಟ್ ಇರೋದು ಸೌತ್ ಇಂಡಿಯನ್ ಕಾನ್ಸೆಪ್ಟ್ ನಾವು ಸ್ಟಾರ್ಟ್ ಮಾಡಿದ್ವಿ.
ಹ್ಮ್ ಹ್ಮ್ ಓಕೆ. ಹ್ಮ್ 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 ಹ್ಮ್
ರೆಗ್ಯುಲರ್ ಆಗಿ ಬ್ರೇಕ್ಫಾಸ್ಟ್ ಮತ್ತೆ ನೈಟ್ ಡಿನ್ನರ್ ಅಲ್ಲಿ.
ಓಕೆ.
ಸೊ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಅಲ್ಲಿ ಅಂದ್ರೆ ಈಗ ನಾವು ಒಂದು ಆ, ಒಂದು ಮೂರ್ನಾಲ್ಕು ಸ್ಕೂಲ್ ಅರ್ಲಿ ಮಾರ್ನಿಂಗ್ ಮೈಸೂರಲ್ಲಿ ಇದೆ.
ಹ್ಮ್ ಹ್ಮ್
ಸೊ ಅದು ಆ ಟೈಮ್ ಇಂದ ಏನಾಗ್ತಿದೆ, ಬಿಸಿ ಶೆಡ್ಯೂಲ್ ಅಲ್ಲಿ ಅವ್ರ ಪೇರೆಂಟ್ಸ್ ಅರ್ಲಿ ಮಾರ್ನಿಂಗ್ ಎದ್ದು ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
One day, two day okay, every day prepare ಮಾಡಿ ಮಕ್ಳಿಗೆ ಬಾಕ್ಸ್ ಫಿಲ್ ಮಾಡಿ ಕಳ್ಸೋದು ಅದು ಬರ್ಡನ್ ಆಗ್ತಾ ಇದೆ ಸುಮಾರು ಕಸ್ಟಮರ್ಸ್.
okay. ಹ್ಮ್ ಹ್ಮ್
ಏಕೆಂದ್ರೆ ಅವರು ವರ್ಕ್ ಪ್ರೆಷರ್ ಇರುತ್ತೆ.
ಹ್ಮ್ ಹ್ಮ್
ಕೆಲವೊಂದು ಕಸ್ಟಮರ್ ನೈಟ್ ಎಲ್ಲ ವರ್ಕ್ ಮಾಡಿರ್ತಾರೆ, ಅರ್ಲಿ ಮಾರ್ನಿಂಗ್ ಮತ್ತೆ ಹುಡುಗರಿಗೆ ಬ್ರೇಕ್ ಮಾಡೋದ್ ಬ್ರೇಕ್ಫಾಸ್ಟ್ ಮಾಡೋದ್ ಕಷ್ಟ ಆಗ್ತಾ ಇದೆ.
ಓಕೆ. ಹ್ಮ್ ಹ್ಮ್
ಸೊ that ಏನಾಗಿದೆ, ಅವರೆಲ್ಲ ಏನ್ ಮಾಡಿದಾರೆ, ನಮ್ಮ ನಮ್ಮ ಹತ್ರ ಸಬ್ಸ್ಕ್ರಿಪ್ಷನ್, ಮಂತ್ಲಿ ಸಬ್ಸ್ಕ್ರಿಪ್ಷನ್ ತಗೊಂಡಿದ್ದಾರೆ.
ಹ್ಮ್ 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 ಹ್ಮ್
ಆ ಕಸ್ಟಮರ್ ಸುಮಾರು ಒಂದು ಐದು ಆರು ಏಳು ಜನ ಆ ತರ ಇದ್ದಾರೆ.
ಓಕೆ.
ಅಂದ್ರೆ ಅರ್ಲಿ ಮಾರ್ನಿಂಗ್ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಗೆ ಚಿಲ್ಡ್ರನ್ಸ್ ಗೆ ನಾವು ಕೊಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಸೊ ನಾವು ಚಿಕ್ಕ ಮಕ್ಳು ಒಂದನೇ ಕ್ಲಾಸು, ಎರಡನೇ ಕ್ಲಾಸು, ಸೊ ಈ ತರ ಚಿಕ್ಕ ಮಕ್ಳು ಕೂಡ ಎವ್ರಿ ಡೇ ಬ್ರೇಕ್ಫಾಸ್ಟ್ ಹೋಗುತ್ತೆ.
ಓಕೆ.
ಸೊ ಅವಾಗ ನಾವ್ ಏ- ಯಾವಾಗ ನಂಬರ್ ಆಫ್ ಚಿಲ್ಡ್ರನ್ಸ್ ನಮ್ಗೆ ಇನ್ಕ್ರೀಸ್ ಆದ್ರು ನಮ್ಮ ಬ್ರೇಕ್ಫಾಸ್ಟ್ ಗೆ, ಸೊ that ನಾವು ಕೂಡ ನಮ್ ಟೀಮ್ ಪ್ಲಾನ್ ಮಾಡಿದೀವಿ.
ಹ್ಮ್ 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 ಓಕೆ.
ಸೊ ಏನು ಅಂತ ಅಂದ್ರೆ ಈ ಮಕ್ಕಳಿಗೆ ಬೆಳಿಗ್ಗೆ ಹೊತ್ತು ಪಲಾವ್ ಅಲ್ಲೇ ಸ್ವಲ್ಪ ವೆರೈಟೀಸ್ ಆಫ್ ಪಲಾವ್ ಪಲಾವ್ನ ಕೊಡೋಣ ಅಂತ.
ಓಕೆ. ಹ್ಮ್ ಹ್ಮ್ ಹ್ಮ್
ಒಂದಿನ ನಾವು ಮಶ್ರೂಮ್ ಪಲಾವ್ ಕೊಡ್ತಾ ಇದೀವಿ, ಒಂದಿನ ಬ್ರೆಡ್ ಪಲಾವ್ ಕೊಡ್ತಾ ಇದೀವಿ.
ಹ್ಮ್ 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 ಹ್ಮ್
ಆ ಕೆಲವೊಂದಿನ ನಾವು ಜಾಮ್ ಅಲ್ಲಿ ಒಂದು ನೆಕ್ಸ್ಟ್ ಮಂತ್ ಆಡ್ ಮಾಡೋಣ ಅಂತ, ಬ್ರೆಡ್ ಜಾಮ್ ಅಲ್ಲಿ ಸ್ವಲ್ಪ ಯೂನಿಕ್ ಆಗಿ ಕಾನ್ಸೆಪ್ಟ್ ಅಲ್ಲಿ ಮಾಡೋಣ ಅಂತ ಬ್ರೇಕ್ಫಾಸ್ಟ್ ಅಲ್ಲಿ.
ಓಕೆ. ಹ್ಮ್ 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 ಓಕೆ.
ಸೊ ಈ ಮಂತ್ ನಾವು ಒಂದು ಮೆಂತ್ಯ ಪಲಾವು, ಮತ್ತೆ ಇನ್ನೊಂದ್ ಎರಡ್ ಮೂರ್ ಪಲಾವ್ ಅಲ್ಲಿ ಡಿಫ್ರೆಂಟ್ ಪಲಾವ್ ಸ್ವಲ್ಪ ಕಷ್ಟ ಕಸ್ಟಮರ್ ಅಲ್ಲಿ ಅಂದ್ರೆ ಚಿಲ್ಡ್ರನ್ಸ್ ಕೂಡ ಇಷ್ಟ ಆಗ್ಬೇಕು.
ಹ್ಮ್
ಸೊ ಸಮಥಿಂಗ್ is ಮನೆಗಿಂತ ಏನೋ ಡಿಫ್ರೆಂಟ್ ಆಗಿ ಬ್ರೇಕ್ಫಾಸ್ಟ್ ಅನ್ನ ಹೌದೌದು, ಕಲರ್ಫುಲ್ ಆಗಿ ಸ್ವಲ್ಪ ಟೇಸ್ಟ್ ಆಗಿ, ಅಂದ್ರೆ ಮನೇಲಿ ಮಾಡೋದಕ್ಕಿಂತ ಏ ಟೇಸ್ಟ್ ಮಾಡಿರ್ಲಿಲ್ಲ ಮನೇಲಿ, ಅಮ್ಮ ಮಾಡಿರ್ಲಿಲ್ಲ ಅಂತ ಹೇಳಿ ಸುಮಾರು ಕಸ್ಟಮರ್ ಫೀಡ್ಬ್ಯಾಕ್ ಕೂಡ ಅದೇ ಆಗ್ತದೆ.
ಡಿಫ್ರೆಂಟ್ ಕಲರ್ಫುಲ್ ಆಗಿ ಟೇಸ್ಟ್ ಆಗಿದ್ದಾಗ ಎಲ್ಲ ಮಕ್ಳು ತಿಂತಾರೆ. ಹ್ಮ್ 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 ಹ್ಮ್
ಸರ್ ಮನೇಲಿ ಆ ಮಗ ಮಾಡ್ಕೊಟ್ಟಿ ತಿಂತಾ ಇರ್ಲಿಲ್ಲ, ಇವಾಗ ಮೊದ್ಲು ಒಂದ್ ಬಾಕ್ಸ್ ಹಾಕೊಂತ ಇದ್ದ, ಈಗ ಎರಡ್ ಬಾಕ್ಸ್ ತಗೋತಾ ಇದ್ದಾನೆ.
ಓಕೆ. ಹ್ಮ್ ಹಾ, ಎರಡು ಬಾಕ್ಸ್.
ಸೊ ಆ ತರನು ಕೂಡ ಇದಾರೆ ನಮ್ಗೆ ಕಸ್ಟಮರ್.
ಓಕೆ. ಹ್ಮ್
ಅಂದ್ರೆ ಚಿಲ್ಡ್ರನ್ಸ್ಗೂ ಕೂಡ ಇಷ್ಟ ಆಗುವಂತ ಫುಡ್ ಕೂಡ ನಾವು ಪ್ರಿಪೇರ್ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಅದೇ ಸರ್, ಈಗ ಅಮ್ಮಂಗೆ ಎಲ್ಲ ಹೆಂಗಾಗ್ಬಿಡತ್ತೆ ಅಂತಂದ್ರೆ ಮಕ್ಳು ಊಟ ಮಾಡಿಲ್ಲ ಅಂತಂದ್ರೆ ಅವ್ರಿಗೂ ಪಾಪ ಊಟ ಮಾಡಿದ ಡೈಜೆಷನ್ ಆಗಲ್ಲ, ಆ ರೀತಿ ಆಗ್ಬಿಡುತ್ತೆ.
ಹೌದೌದು, ಯಾಕೆಂದ್ರೆ ನಮ್ಗೆ ಗೊತ್ತಾಗ್ಬಿಡುತ್ತೆ ಈಗ ಒಂದ್ ಕಸ್ಟಮರ್ ಒಂದ್ ವೀಕ್ ತಗೊಂಡ್ರು ಮತ್ತೆ ಸ್ಟಾಪ್ ಮಾಡಿದ್ದಾರೆ ಅಂತಂದ್ರೆ ಎಲ್ಲೋ ಇಶ್ಯೂಸ್ ಆಗಿದೆ ನಮ್ ಕಡೆಯಿಂದ ಅಂತ.
ಹ್ಮ್ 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 ಓಕೆ. ಹ್ಮ್ ಹ್ಮ್
ತಕ್ಷಣ ನಾವೇನ್ ಮಾಡ್ತೀವಿ, ನಾನು ಅಥವಾ ನಮ್ ಟೀಮ್ ಏನಿದೆ ಆಲ್ಮೋಸ್ಟ್ ನಾನೇ ಕೂಡ ಕಸ್ಟಮರ್ ಎವ್ರಿ ವೀಕ್ ನಾವೇನ್ ಮಾಡ್ತೀವಿ, ಸಂಡೇಸ್ ನಮ್ ಕೆಲ್ಸನೇ ಫೀಡ್ಬ್ಯಾಕ್ ತಗೊಳ್ಳೋದು ಕಸ್ಟಮರ್.
ಹ್ಮ್ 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 ಓಕೆ. ಹಾ.
ಸೊ ಎವ್ರಿ ಡೇ ಒಂದ್ ಒಂದ್ day morning breakfast night dinner ಹೋಗ್ತಿದ್ದಂಗೆ first ನಾವು ಮೆಸೇಜ್ ಹಾಕ್ತೀವಿ, ಸರ್ ಹೇಗಿದೆ ಫುಡ್ ಅಥವಾ ಏನಾದ್ರು ಚೇಂಜಸ್ ಮಾಡ್ಬೇಕಾ, ನಮ್ ಫುಡ್ ಅಲ್ಲಿ ಏನಾದ್ರು ಇಶ್ಯೂಸ್ ಇದೆಯಾ ಅಂತ ನಾವೇ ಕೇಳ್ತೀವಿ.
ಹ್ಮ್ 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 ಹ್ಮ್
ಯಾಕೆಂದ್ರೆ ನಾವು ಎಷ್ಟೇ ಹೈಜೆನಿಕ್ ಆಗಿರ್ಬೋದು, ಡಿಪೆಂಡ್ಸ್ ಅಪಾನ್ ವ್ಯಕ್ತಿ ಮೇಲೆ ಟೇಸ್ಟ್ ಚೇಂಜಸ್ ಆಗುತ್ತೆ.
ಹೌದು. ಹ್ಮ್ ಹ್ಮ್ ಹ್ಮ್
ಈಗ ನನ್ಗೆ ಪಲಾವ್ ಇಷ್ಟ ಆಗಿರುತ್ತೆ, ಈಗ ನೂರ್ ಜನದಲ್ಲಿ ನನ್ಗೆ ಪಲಾವ್ ಎಲ್ಲಾರು ಇಷ್ಟ ಇಷ್ಟ ಪಡ್ತಾರೆ, ಕೆಲವೊಬ್ರು ಸರ್ ನನ್ಗೆ ಸ್ವಲ್ಪ ಉಪ್ಪು ಅನ್ನಿಸ್ತು, ಸ್ವಲ್ಪ ಸಪ್ಪೆ ಅನ್ನಿಸ್ತು.
ಹ್ಮ್ ಹ್ಮ್ ಹ್ಮ್
But end of the day ಏನಂದ್ರೆ ನಾವೇನ್ ಪ್ರೊವೈಡ್ ಮಾಡ್ತಿದೀವಿ ಅನ್ನೋದು ನಮ್ ಅಶ್ಯೂರ್ ಇರುತ್ತೆ.
ಹ್ಮ್
ಬಟ್ ಕಸ್ಟಮರ್ ಹತ್ರ ಫೀಡ್ಬ್ಯಾಕ್ ತಗೊಳ್ಳೋದು ಅದು ಇಂಪಾರ್ಟೆಂಟ್. ಯಾಕೆಂದ್ರೆ ನೆಕ್ಸ್ಟ್ ಒಂದ್ ಸ್ಟೆಪ್ ನಾವು ಗ್ರೋತ್ ಆಗೋದಕ್ಕೆ ಅದು ಒಂದು ಪಾಸಿಟಿವ್ ಬರುತ್ತೆ.
ಹೌದು. ಹ್ಮ್
ಸೊ ಆತರ ನಾವು ಎವ್ರಿ ಸಂಡೇಸ್ ನಾವೇನ್ ಮಾಡ್ತೀವಿ, ಕಸ್ಟಮರ್ಗೆ ಕಾಲ್ ಮಾಡ್ತೀವಿ, ಥ್ರೂ ಕಾಲ್ ಅಥವಾ ಥ್ರೂ ಮೆಸೇಜ್ ನಾವು ಫೀಡ್ಬ್ಯಾಕ್ ತಗೋತಾ ಇರ್ತೀವಿ, ಫುಡ್ ಹೇಗಿತ್ತು, ಇಶ್ಯೂಸ್ ಏನಾರ ರೀತಿ ಅಂತ.
ಹಾ. ಹ್ಮ್ ಹ್ಮ್
ಆಲ್ಮೋಸ್ಟ್ ನಮ್ಗೆ ಹಂಡ್ರೆಡ್ ಗೆ ನಮ್ಗೆ ninety nine point nine percent nobody will negative negative sir ನಿಮ್ ಫುಡ್ ಅಲ್ಲಿ ಸೋಡಾ ಆಗಿರ್ಬೋದು, ಕೆಮಿಕಲ್ಸ್ ಆಡ್ ಮಾಡ್ತಾ ಇದೀರಾ, ನೀವು ಹೇಳೋದೇ ಒಂದು ಕೊಡೋದೇ ಒಂದು, ಈ ತರ ಯಾವ್ದು ನಮ್ಗೆ ಹಂಡ್ರೆಡ್ ಪರ್ಸೆಂಟೇ ಅನ್ಬೋದು.
okay. negative. ಹ್ಮ್ ಹ್ಮ್ ಹ್ಮ್
ಈ ತರದಾದ್ರೆ ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಯಾವ್ದು ಕೂಡ ನೆಗೆಟಿವ್ ಫೀಡ್ಬ್ಯಾಕ್ ಇಲ್ಲ.
ಹೌದು.
ಕೆಲವೊಂದು ಯಾವ ತರ ಆಗಿರುತ್ತೆ ಅಂದ್ರೆ ಅದೇ ಸರ್ ನಾನು ಸ್ವಲ್ಪ ಸ್ಪೈಸಿ ಜಾಸ್ತಿ ತಿಂತೀನಿ, ನೀವು ಸ್ವಲ್ಪ ಮೀಡಿಯಂ ಕೊಡ್ತಾ ಇದ್ದೀರಾ, ಸ್ವಲ್ಪ ಸಪ್ಪೆ ಮಾಡ್ತಾರ.
ಹ್ಮ್ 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 ಓಕೆ. ಹ್ಮ್ ಹ್ಮ್
ನಾವ್ ಯಾಕೆ ಸ್ಪೈಸಿ ಕಮ್ಮಿ ಮಾಡ್ತೀವಿ ಮತ್ತೆ ಸಪ್ಪೆ ಮಾಡ್ತೀವಿ ಊಟದಲ್ಲಿ ಅಂತಂದ್ರೆ, ಸೊ ಎಲ್ಲಾ ಸೆಕ್ಟರ್ಸ್ ಆಫ್ ಪೀಪಲ್ಸ್ ಇದಾರೆ. ನಾ ಹೇಳ್ದಂಗೆ ಚಿಕ್ಕ ಮಕ್ಳಿಂದ ಹಿಡಿದು ಸೀನಿಯರ್ ಸಿಟಿಸನ್ಸ್ ಇದಾರೆ.
ಹ್ಮ್
ಸ್ವಲ್ಪ ಸಪ್ಪೆ ಆದ್ರೂ ಸಾಂಬಾರ್ಗೆ ಮನೇಲಿ ಸ್ವಲ್ಪ ಸಾಲ್ಟ್ ಇರುತ್ತೆ, ಹಾಕೊಂಡು ಅವರು ಮ್ಯಾನೇಜ್ ಮಾಡ್ಕೋದು.
ಹ್ಮ್
ತುಂಬಾ ಉಪ್ಪು ಮಾಡ್ಬಿಟ್ರೆ ಏನಾಗುತ್ತೆ, ಅದು ಮಕ್ಳಿಗೆ ತಿನ್ನಕ್ಕಾಗಲ್ಲ. ಸೀನಿಯರ್ ಸಿಟಿಸನ್ಸ್, ಶುಗರ್ ಪೇಷಂಟ್ಸ್ ಇರ್ತಾರೆ, ಡಯಾಬಿಟಿಕ್ ಪೇಷಂಟ್ಸ್ ಅವರೆಲ್ಲ ಇದ್ದಾಗ ಏನಾಗುತ್ತೆ, ಅವ್ರಿಗೆ ಅಡ್ಜಸ್ಟ್ ಆಗಲ್ಲ.
ತಿನ್ನೋದಕ್ಕಾಗಲ್ಲ. ಹ್ಮ್ ಹ್ಮ್ ಹೌದು.
ಸೊ ಎಲ್ಲಾ ಸೆಕ್ಟರ್ಸ್ ಪೀಪಲ್ಸ್ ನಾವು ಕವರ್ ಮಾಡಿ ಸ್ಟ್ಯಾಂಡರ್ಡ್ ಫುಡ್ ನ ನಾವು ಪ್ರಿಪೇರ್ ಮಾಡ್ತೀವಿ.
ಹೌದು, ಯಾವುದೇ ಕೆಲಸ ಮಾಡ್ಬೇಕಾದ್ರೆ ಫೀಡ್ಬ್ಯಾಕ್ ಇಂಪಾರ್ಟೆಂಟ್ ಆಗುತ್ತೆ. ಅದು ಪಾಸಿಟಿವ್ ಆಗಿರ್ಲಿ ನೆಗೆಟಿವ್ ಆಗಿರ್ಲಿ.
ಹೌದೌದು
ಪಾಸಿಟಿವ್ ಅಂತ ಅಂದ್ರೆ ಇನ್ನೊಂದ್ ಸ್ವಲ್ಪ ಚೆನ್ನಾಗಿ ಮಾಡ್ಬೋದು, ನೆಗೆಟಿವ್ ಬಂತು ಅಂದ್ರೆ ಅಲ್ಲಿ ಏನ್ ತಪ್ಪಿದೆ ಅಂತ ನಾವು ಸರಿ ಮಾಡ್ಕೋಬಹುದು.
ಹೌದು ಹೌದು. ನಾವು ಪ್ರೌಡ್ಲಿ ಅಥವಾ ನಮ್ದು ಕಿಚನ್ ಅಥವಾ ಮನೇಲಿ ಅಂದ್ರೆ ನಮ್ದು ಟೀಮ್ ಆಗಿ ನಾವು ಒಂದು ಆರ್ಗ್ಯಾನಿಕ್ ಕಾನ್ಸೆಪ್ಟ್ ಅಲ್ಲಿ ಶುರು ಮಾಡಿರೋದ್ರಿಂದ ಸದ್ಯಕ್ಕೆ ಏನು ಅಂದ್ರೆ ಬ್ಲೆಸ್ಸಿಂಗ್ಸ್, ಗಾಡ್ ಬ್ಲೆಸ್ಸಿಂಗ್, ಯಾವ್ದು ನಮ್ಗೆ ನೆಗೆಟಿವ್ ಫೀಡ್ಬ್ಯಾಕ್ ಯಾವ್ದು ಬಂದಿಲ್ಲ.
ಹ್ಮ್ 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 ಓಕೆ. ಹ್ಮ್ ಓಕೆ.
ಸೊ ನಾವು ಲೈಫ್ ಟೈಮ್ ಅಥವಾ ನಾವು ಇರೋವರೆಗೂ ಫುಡ್ ಪ್ರೊವೈಡ್ ಮಾಡಿ ನಾವು ಫುಡ್ ಇಂಡಸ್ಟ್ರಿ ಇರೋ ತನಕ ನಾವು ಇದನ್ನೇ ಮೇಂಟೈನ್ ಮಾಡ್ಬೇಕು ಅನ್ನೋದು ನಮ್ದು ಇಂಟೆನ್ಷನ್ ಇದೆ.
ಹ್ಮ್ ಹ್ಮ್ ಓಕೆ.
ಸೊ ಯಾಕೆಂದ್ರೆ ಕಸ್ಟಮರ್ಸ್ ಆಲ್ಮೋಸ್ಟ್ ಎಲ್ಲ ಫೀಡ್ಬ್ಯಾಕ್ ತಗೊಳ್ಳೋದ್ರಿಂದ ನಾವು ಯಾವ್ದು ಆತರ ಫುಡ್ ಅಲ್ಲಿ ಕಲರಿಂಗು, ಸೋಡಾ ಈ ತರ ಯಾವ್ದು ನೆಗೆಟಿವ್ ಫೀಡ್ಬ್ಯಾಕ್ ಅಂತ ಇಲ್ಲ.
ಹ್ಮ್ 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 ಹ್ಮ್
ಕಸ್ಟಮರ್ಸ್ ಆಲ್ಮೋಸ್ಟ್ ಏನಂದ್ರೆ ಎವ್ರಿ ಡೇ ನಮ್ದು ಫೀಡ್ಬ್ಯಾಕ್ ನಾವು ಇನ್ಸ್ಟಾದಲ್ಲಿ ಅಪ್ಲೋಡ್ ಮಾಡ್ತಾ ಇರೋದಾಗಿರ್ಬೋದು, ಎವ್ರಿ ಡೇ ಕಸ್ಟಮರ್ಸ್ ಫೀಡ್ಬ್ಯಾಕ್ ಬರ್ತಾ ಇದೆ, ಪಾಸಿಟಿವ್ ಫೀಡ್ಬ್ಯಾಕ್ ಬರ್ತಾ ಇದೆ.
ಓಕೆ
ಸೊ ಅದರಿಂದ ನಮ್ಗೆ ಇನ್ನೂ ಖುಷಿ ಆಗುತ್ತೆ ಇನ್ನಷ್ಟು ನಾವು ಕೆಲಸ ಮಾಡೋದಕ್ಕೆ, ನಾವು ನಮ್ ಟೀಮ್.
ಓಕೆ
ಸೊ ಪ್ರತಿಯೊಬ್ರು ಡೆಲಿವರಿ ಬಾಯ್ಸ್ ಆಗಿರ್ಬೋದು, ಅವ್ರು ಇನ್ ಟೈಮ್ ಸರ್ವಿಸ್ ಕೊಡ್ತಾರೆ.
ಓಕೆ ಹ್ಮ್ ಹ್ಮ್ ಹ್ಮ್
ನಮ್ದು ಏನು ಡೆಲಿವರಿ ಟೀಮ್ ಆಗಿರ್ಬೋದು, ಆ, ಯಾವುದೇ ಸಿಚುಯೇಷನ್ ಆಗಿರ್ಬೋದು, ಲಾಸ್ಟ್ ತ್ರೀ ಮಂತ್ಸ್ ಇಂದ ಸಂಡೇಸ್ ಹಾಲಿಡೇಸ್ ಬಿಟ್ರೆ ಏನಂದ್ರೆ ಪ್ಲಸ್ ಆರ್ ಮೈನಸ್ ಮಳೆ ಬಂದಾಗ ಹತ್ತು ನಿಮಿಷ ಹೆಚ್ಚು ಕಮ್ಮಿ ಆಗಿರ್ಬೋದು, ಎಲ್ಲೂ ಕೂಡ ನಾವು ಸರ್ವಿಸ್ ಸ್ಟಾಪ್ ಮಾಡಿಲ್ಲ.
ಹ್ಮ್ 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 ಓಕೆ
ಆ, ಏನಂದ್ರೆ ಆಲ್ಟರ್ನೇಟ್ ನಾವು ಸ್ಟ್ಯಾಂಡ್ ಬೈ ಇಟ್ಕೊಂಡಿರ್ತೇವೆ.
ಹ್ಮ್
ಸೊ ಯಾಕೆಂದ್ರೆ ಕಸ್ಟಮರ್ ನಮ್ ನಂಬ್ಕೊಂಡು ಊಟ ಕಾಯ್ತಾ ಇರ್ತಾರೆ.
ಹ್ಮ್
ಸೊ ಅವ್ರಿಗೆ ಇನ್ ಟೈಮ್ ಸರ್ವಿಸ್ ಕೊಡ್ಬೇಕು. ಕೆಲವೊಂದ್ಸಲಿ ಮಳೆ ಸಿಚುಯೇಷನ್ ಇದ್ದಾಗ್ಲೂ ಅವರು ಡೆಲಿವರಿ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಸೊ ಇನ್ ಟೈಮ್ ಡೆಲಿವರಿ ಆಗಿದೆ. ಏನಂದ್ರೆ ಪ್ಲಸ್ ಆರ್ ಮೈನಸ್ ಕೆಲವೊಂದಿನ ಟೆನ್ ಮಿನಿಟ್ಸ್ ಅರ್ಲಿ ಆಗಿ ಹೋಗಿರ್ತಾರೆ, ಕೆಲವು ಲೇಟ್ ಆಗಿರ್ತಾರೆ.
Okay hmm
But every day we have delivered the food.
Okay. ಹಾಗೇನೆ ಸರ್, ಸಬ್ಸ್ಕ್ರಿಪ್ಷನ್ ಬಗ್ಗೆ ಹೇಳಿದ್ರಿ. ಸೊ ಸಬ್ಸ್ಕ್ರಿಪ್ಷನ್ ಯಾವ ತರ ಮಾಡ್ಕೋಬೇಕಾಗುತ್ತೆ sir?
So through WhatsApp ಅವ್ರು ಮೆಸೇಜ್ ಮಾಡ್ಬೋದು, ಇಲ್ಲ ಅಂತಂದ್ರೆ ಫೋನ್ ಕಾಂಟ್ಯಾಕ್ಟ್ ಇಂದ ಅವರು ಕಾಲ್ ಮಾಡಿ ಅವರು ರಿಜಿಸ್ಟರ್ ಮಾಡ್ಕೋಬೇಕು.
ಹ್ಮ್ ಓಕೆ
ರಿಜಿಸ್ಟ್ರೇಷನ್ ಪ್ರೋಸೆಸ್ ಬಂದು ಫಸ್ಟ್ ಅವರು ನೇಮ್, ಡೀಟೇಲ್ಸ್ ಮತ್ತೆ ಯಾವ ಡೇಟ್ ಇಂದ ಅವರಿಗೆ ಫುಡ್ ಬೇಕು.
ಹ್ಮ್ ಹ್ಮ್ ಹ್ಮ್
ಕಾಮನ್ ಆಗಿ ನಾವು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಬೇಕು ಅಂದ್ರೆ ಬ್ರೇಕ್ಫಾಸ್ಟ್ ಕೊಡ್ತೀವಿ, ಬರೀ ನೈಟ್ ಡಿನ್ನರ್ ಬೇಕು ಅಂದ್ರೆ ಪ್ರೊವೈಡ್ ಮಾಡ್ತೀವಿ.
ಓಕೆ ಹ್ಮ್
ಒನ್ ಟೈಮ್ ಆರ್ಡರ್ಸ್ ಕೂಡ ನಾವು ತಗೋತೀವಿ. ಮಂತ್ಲಿ ಸಬ್ಸ್ಕ್ರಿಪ್ಷನ್ ಅಂದ್ರೆ one week, two days, three days, ಅವ್ರಿಗೆ ಎಷ್ಟು ಡೇ ರಿಕ್ವೈರ್ಮೆಂಟ್ ಇರುತ್ತೆ ಆ ತರ ನಾವು ಫ್ಲೆಕ್ಸಿಬಲ್ ಇದೆ ನಮ್ದು ಆರ್ಡರ್ಸ್ ಅಲ್ಲಿ.
okay hmm ಓಕೆ
ಇಷ್ಟೇ ದಿನ ತಗೋಬೇಕು, ಇವತ್ತೇ ತಗೋಬೇಕು ಆ ತರ ಏನಿಲ್ಲ.
ಹ್ಮ್
ಬಟ್ ಏನಂತಂದ್ರೆ ನಾಳೆ ನಿಮ್ಗೆ ಫುಡ್ ಬೇಕು ಅಂದ್ರೆ ಬಿಫೋರ್ ಒನ್ ಡೇ ನೀವು ಕಾಲ್ ಮಾಡಿ ಅಥವಾ ವಾಟ್ಸ್ಆಪ್ ಅಲ್ಲಿ ರಿಜಿಸ್ಟರ್ ಮಾಡಿ ನಿಮ್ ಡೀಟೇಲ್ಸ್ ತಗೊಂಡು ಆ ತರ ಮಾಡ್ಕೋಬಹುದು.
ಓಕೆ ಹ್ಮ್ ಹ್ಮ್ ಓಕೆ
ಪ್ಲಾನ್ ಪ್ರೈಸಿಂಗ್ ಅಂತ ಬಂತು ಅಂದ್ರೆ ನಿಮ್ಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಆದ್ರೆ ನಿಮ್ಗೆ ಸಿಕ್ಸ್ಟಿ ಇಂದ ಸಿಕ್ಸ್ಟಿ ಫೈವ್ ರುಪೀಸ್ ಆಗುತ್ತೆ ಒನ್ ಟೈಮ್ ಆರ್ಡರ್ಸ್ಗೆ.
ಓಕೆ ಹ್ಮ್
ಮಂತ್ಲಿ ಸಬ್ಸ್ಕ್ರಿಪ್ಷನ್ ಆದ್ರೆ ನಿಮ್ಗೆ ಫೈವ್ ಟೆನ್ ರುಪೀಸ್ ಕಮ್ಮಿ ಆಗುತ್ತೆ.
ಓಕೆ
ನೈಟ್ ಡಿನ್ನರ್ ಆದ್ರೆ ಏಯ್ಟಿ ಇಂದ ನೈಂಟಿ ರುಪೀಸ್ ಒಳಗಾಗುತ್ತೆ.
ಓಕೆ
ಇನ್ಕ್ಲೂಡಿಂಗ್ ಏನಾಗುತ್ತೆ, ಒಂದ್ ಚಪಾತಿ ಬರುತ್ತೆ ಊಟದಲ್ಲಿ ಅಥವಾ ರಾಗಿ ಬಾಲ್ ಬರುತ್ತೆ.
ಹ್ಮ್ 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 ಓಕೆ
ಸೊ ಕಾಸ್ಟ್ ವೈಸ್ ಕೂಡ ನಿಮ್ಗೆ ಕಮ್ಮಿ ಆಗುತ್ತೆ, ಏಯ್ಟಿ ಅಥವಾ ನೈಂಟಿ ರುಪೀಸ್ ಆಗುತ್ತೆ ನೈಟ್ ಡಿನ್ನರ್ಗೆ.
ಓಕೆ ಓಕೆ
ಬೆಳಗ್ಗೆ ಬ್ರೇಕ್ಫಾಸ್ಟ್ ಆದ್ರೆ ಸಿಕ್ಸ್ಟಿ ಇಂದ ಸಿಕ್ಸ್ಟಿ ಫೈವ್ ರುಪೀಸ್ ಆಗುತ್ತೆ. ಇದು ಒಂದು ಬ್ರೇಕ್ಫಾಸ್ಟ್ ಮತ್ತೆ ನೈಟ್ ಡಿನ್ನರ್.
ಓಕೆ
ಅಥವಾ ಅವರು ಬೆಳಗ್ಗೆ ಬ್ರೇಕ್ಫಾಸ್ಟ್ ನೈಟ್ ಡಿನ್ನರ್ ಎರಡು ತಗೋತಾರೆ ಅಂತಂದ್ರೆ ಒನ್ ತರ್ಟಿ ಇಂದ ಒನ್ ಫಾರ್ಟಿ ರುಪೀಸ್ ಆಗುತ್ತೆ ಪರ್ ಡೇ.
ಪರ್ ಡೇಗೆ.
ಒನ್ ಫಾರ್ಟಿ ಇಂದ one thirty rupees.
Okay
Morning breakfast one box provide ಮಾಡ್ತೀವಿ.
ಹ್ಮ್ ಹ್ಮ್
ನೈಟ್ ಡಿನ್ನರ್ಗೆ ರೈಸ್, ಸಾಂಬಾರ್, ಪಲ್ಯ ಇರುತ್ತೆ, ಜೊತೆಗೆ ಒಂದು ಚಪಾತಿ ಇರುತ್ತೆ ಅಥವಾ ಒಂದು ರಾಗಿ ಬಾಲ್ ಇರುತ್ತೆ.
ಓಕೆ
ಇನ್ ಕೇಸ್ ಅವ್ರಿಗೆ ಚಪಾತಿ, ಬರೀ ಚಪಾತಿ ಬೇಕು ಅಂದ್ರೆ ಚಪಾತಿ ಕೂಡ ನೈಟ್ ಕಸ್ಟಮೈಸ್ ಮಾಡ್ಕೊಡ್ತೀವಿ. ಬರೀ ಚಪಾತಿ ಬೇಕು ಅಂದ್ರೆ ಫೈವ್ ಚಪಾತೀಸ್, ಟೆನ್ ಚಪಾತೀಸ್.
ಹ್ಮ್ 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 ಹ್ಮ್
ಸೊ ಈಗ ಜಿಮ್ ಹೋಗ್ತಾರೆ, ವರ್ಕೌಟ್ ಮಾಡ್ತಾರೆ, ಸೊ ಅವರು ಡಯಟ್ ಅಲ್ಲಿ ಇರ್ತಾರೆ.
ಹ್ಮ್ ಹ್ಮ್
ಸೊ ಆ ತರದವ್ರಿಗೆ ನಾವೇನ್ ಮಾಡ್ತೀವಿ, ಚಪಾತಿ ರಿಕ್ವೈರ್ಮೆಂಟ್ ಅವ್ರಿಗೆ ಎಷ್ಟು ಚಪಾತಿ ಬೇಕು up to twenty thirty chapatis one day before ಹೇಳಿದ್ರೆ ನಾವು ಪ್ರೊವೈಡ್ ಮಾಡ್ತೀವಿ.
hmm hmm ಓಕೆ ಹ್ಮ್
ರಾಗಿ ಬಾಲ್ ಕೂಡ ಅಷ್ಟೇ, ಬರೀ ರಾಗಿ ಬಾಲ್ ಟೆನ್ ಫೈವ್ ಸಿಕ್ಸ್, ಅವ್ರಿಗೆ ನಂಬರ್ ಆಫ್ ರಾಗಿ ಬಾಲ್ಸ್ ಎಷ್ಟು ಬೇಕೋ ಅದನ್ನು ಕೂಡ ನಾವು ಪ್ರೊವೈಡ್ ಮಾಡ್ತೀವಿ ನಾವು.
ಓಕೆ ಸರಿ.